ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. Ayurveda ಅಂತ ಅಂದರೆ ಏನು, Panchakarma ಅಂತ ಅಂದರೆ ಏನು ಅಂದಾಗ ತುಂಬ ಜನರ ತಲೆಯಲ್ಲಿ Ayurveda ಅಂತಂದರೆ ತುಂಬ ಕ್ರಾನಿಕ್ ಡಿಸಾರ್ಡರ್ಸ್ಗಳಿಗೆ ಮಾತ್ರ, ಬಹುಕಾಲದ ವ್ಯಾಧಿಗಳಿಗೆ ಮಾತ್ರ, ವಯಸ್ಸಾದವರಿಗೆ ಮಾತ್ರ, ವಾತ ಸಂಬಂಧಿ ರೋಗ ಇದ್ದವರಿಗೆ ಮಾತ್ರ ಅನ್ನುವಂಥ ಭಾವನೆ ಇದೆ. ಆದರೆ ಇವತ್ತು ನಾನು ಹೇಳ್ತಾ ಇದ್ದೀನಿ, Ayurveda ಅನ್ನುವಂಥದ್ದು ಆರೋಗ್ಯವಂತರಿಗಾಗಿ ಇರುವಂಥದ್ದು. Ayurveda ಅಂದರೆ ಅದರ ಗುರಿ, ಅದರ ಧ್ಯೇಯ, ಉದ್ದೇಶದ ಬಗ್ಗೆ ಹೇಳುವಾಗ ಹೇಳ್ತಾರೆ, ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಅಂತ. ಅಂದರೆ ಸ್ವಸ್ಥ ವ್ಯಕ್ತಿ ತನ್ನ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ, ತನ್ನ ಸ್ವಾಸ್ಥ್ಯತೆಯನ್ನ ಕಾಪಾಡ್ಕೊಳ್ಳಿಕ್ಕೆ Ayurveda ಬೇಕು. ಹಾಗೇನಾದರೂ ಕಾರಣಾಂತರಗಳಿಂದ ನಾವು ನಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳುವಲ್ಲಿ ವಿಫಲರಾದ್ರೆ ಆಗ ಅದಕ್ಕೆ ಚಿಕಿತ್ಸೆಯನ್ನೂ ಕೂಡ ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಹೊರತಾಗಿ ಕೇವಲ ದೀರ್ಘಕಾಲೀನವಾದಂತಹ ರೋಗಗಳಿಗೆ, ವಯಸ್ಸಾದವರಿಗೆ, ಎಲ್ಲೂ ಗುಣ ಆಗದೇ ಇರುವ ಕಾಯಿಲೆಗಳಿಗೆ ಮಾತ್ರ Ayurveda ಅನ್ನುವಂಥದ್ದು ಒಂದು ತಪ್ಪು ಕಲ್ಪನೆ. ಸೊ Ayurveda ಆಸ್ಪತ್ರೆಗೆ ಬಂದಾಗ ಓಹೋ ನನ್ನನ್ನು ಜನ ಪೇಷಂಟ್ ಅಂತ ಅನ್ಕೋಬಿಡ್ತಾರೆ, ನಾನು ಯಾಕೆ ಹಾಸ್ಪಿಟ್ಲಿಗೆ ಬಂದೆ ಅಂತ ಅನ್ಕೋತಾರೆ, ನನಗೆ ಯಾಕೆ ಚಿಕಿತ್ಸೆ ಅಂತ ನನ್ನ ರಿಲೇಟಿವ್ಸ್ ನನ್ನನ್ನು ಆಡ್ಕೊಳ್ತಾರೆ ಅನ್ನುವಂತಹ ಒಂದು ಮುಜುಗರ ನಿಮ್ಮಲ್ಲೇನಾದರೂ ಇದ್ದರೆ ದಯವಿಟ್ಟು ಆ ಮುಜುಗರವನ್ನು ಬಿಟ್ಟು ಬಿಡಿ. ಯಾಕಂತಂದರೆ ಇದು ನಮ್ಮ ಜ್ಞಾನದ ಕೊರತೆಯಿಂದ ಆಗ್ತಾ ಇರುವಂಥದ್ದು. ನೀವೇನಾದರೂ ಇವತ್ತಿಗೂ ಆ ಒಂದು ಭಾವನೆಯಿಂದ ನೀವು ನಿಮ್ಮ ಒಂದು ಯೋಚನೆ ನಡೀತಾ ಇದೆ ಅಂತಂದರೆ ಅದರರ್ಥ ಜನರಲ್ಲಿ ಇನ್ನೂ ಕೂಡ Ayurveda ಯಾಕಾಗಿ ಇರುವಂಥದ್ದು, Ayurveda ಹಾಗೂ Panchakarma ಚಿಕಿತ್ಸೆಗಳನ್ನು ನಾವು ಯಾಕೆ ತೆಗೆದುಕೊಳ್ಬೇಕು ಅನ್ನುವಂತಹ ಭಾವನೆಯೇ ನಮಗೆ ಗೊತ್ತಿಲ್ಲ, ಅದರ ನಿಜವಾದ ಅರ್ಥವೇ ನಮಗೆ ಗೊತ್ತಿಲ್ಲ ಅಂತ. ಹೇಗೆ ಗಾಡಿಯ ಸರ್ವಿಸಿಂಗನ್ನು ನಾವು ಒಂದಿಷ್ಟು ಕಿಲೋಮೀಟರ್ಸ್ ಆದ ತಕ್ಷಣ ರೆಗ್ಯುಲರ್ ಆಗಿ ಮಾಡಿಸ್ತಾ ಇರ್ತೀವಲ್ವ, ಅದರಲ್ಲೂ ಯಾವುದು ಕಾಸ್ಟ್ಲಿಯೆಸ್ಟ್ ಗಾಡಿ ಆಗ್ತಾ ಹೋಗುತ್ತೋ ಅದರ ಸರ್ವಿಸಿಂಗ್ ಬಗ್ಗೆ ಅಂತೂ ನಾವು ಇನ್ನೂ ಹೆಚ್ಚಿಗೆ ಕಾಳಜಿಯನ್ನು ವಹಿಸ್ತಾ ಇರ್ತೇವೆ. Because ಆ ಗಾಡಿಯ ಮೇಂಟೆನೆನ್ಸ್ ಅನ್ನುವಂಥದ್ದು ಚೆನ್ನಾಗಿರಬೇಕು, ಗಾಡಿ ಮೈಲೇಜ್ ಚೆನ್ನಾಗಿ ಕೊಡಬೇಕು. ಅಷ್ಟೇ ಅಲ್ಲದೆ ನಾವೇನಾದರೂ ಲಾಂಗ್ ಟ್ರಿಪ್ಪಿಗೆ ಹೋದರೆ ರಸ್ತೆ ಮಧ್ಯದಲ್ಲಿ ಆ ಒಂದು ಗಾಡಿ ಕೈ ಕೊಡಬಾರ್ದು, ದಿನ ದಿನ ಬರೀ ಗ್ಯಾರೇಜಿಗೆ ತೆಗೆದುಕೊಂಡು ಹೋಗಿ ನಿಲ್ಲಿಸೋ ಹಾಗೆ ಆಗಬಾರ್ದು ಅನ್ನುವಂತಹ ಉದ್ದೇಶದಿಂದ ನಾವು ಯಾವುದೇ ಮುಜುಗರ ಇಲ್ಲದೆ, ಇನ್ಫ್ಯಾಕ್ಟ್ ನಾವು ಇನ್ನಷ್ಟು ಹೆಚ್ಚಿಗೆ ಹೆಮ್ಮೆಯಿಂದ ಪ್ರೆಸ್ಟೀಜ್ ವಿಷಯವಾಗಿ ನನ್ನ ಗಾಡಿ ಸರ್ವಿಸಿಂಗಿಗೆ ಇಷ್ಟು ಸಾವಿರ ಆಯಿತು, ನಂದು ತುಂಬ ಕಾಸ್ಟ್ಲಿ ಗಾಡಿ ಅಲ್ವಾ, ನಾನು ಸರ್ವಿಸಿಂಗಿಗೆ ಇಷ್ಟು ಕಾಸ್ಟ್ ಆಯಿತು ಅಂತ ನಾವು ಹೆಮ್ಮೆಯಿಂದ ಹೇಳ್ತೇವೆ. ಆದರೆ ಅದೇ ನಮ್ಮ ದೇಹ ಅಂತ ಬಂದಾಗ ನಮ್ಮ ದೇಹದ ಒಂದು ಚಿಕಿತ್ಸೆಗಾಗಿ, Panchakarma ಚಿಕಿತ್ಸೆಗಾಗಿ ನಾವು ಹೋಗಬೇಕಾದಂಥ ಪರಿಸ್ಥಿತಿ ಬಂದಾಗ ನಮ್ಮ ತಲೆಯಲ್ಲಿ, ನಂಗೆ ಗೊತ್ತು ನೀವು ಒಪ್ತಿರೋ ಬಿಡ್ತಿರೋ, ತುಂಬ ಜನರ ತಲೆಯಲ್ಲಿ ಇದೇ ಇರುವಂಥದ್ದು, ಓ ಜನ ಏನು ಅನ್ಕೋಬಿಡ್ತಾರೆ, ನಾನು ಪೇಷಂಟ್ ಅನ್ಕೋಬಿಡ್ತಾರಾ, ನಾನು ಏನೋ ದೊಡ್ಡ ಪ್ರಾಬ್ಲಮ್ ಇದೆ ನನಗೆ ಅಂತ ಜಡ್ಜ್ ಮಾಡಿ ಬಿಡ್ತಾರಾ. ಖಂಡಿತ ಆ ಒಂದು ಭಾವನೆಯಿಂದ ಹೊರಬನ್ನಿ. ಅಥವಾ ನಿಮ್ಮ ಸಂಬಂಧಿಕರು, ನಿಮಗೆ ಗೊತ್ತಿರೋರು, ಅಥವಾ ನಿಮ್ಮ ಯೋಗ ಟೀಚರ್, ನಿಮ್ಮ Ayurveda ಡಾಕ್ಟರ್ ಸ್ವತಃ ತಾವು ತಮ್ಮ ಚಿಕಿತ್ಸೆಗಾಗಿ Panchakarma ಅಂತ ಹಾಸ್ಪಿಟ್ಲಿಗೆ ಬಂದರೆ ದಯವಿಟ್ಟು ಅವ್ರ ಬಗ್ಗೆ ನೀವು ಜಜ್ಮೆಂಟಲ್ ಆಗಬೇಡಿ. ದಯವಿಟ್ಟು ಅವರ ಬಗ್ಗೆ ನೀವು ಓಹೋ ಇವರಿಗೆ ಏನೋ ದೊಡ್ಡ ರೋಗ ಇರಬೇಕು, ಅದಕ್ಕಾಗಿ ಇವರು ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿದ್ದಾರೆ ಅನ್ನುವಂತಹ ಭಾವನೆಯಿಂದ ದಯವಿಟ್ಟು ಹೊರಬನ್ನಿ.
ನಿಮ್ಮ ಗಾಡಿಗೆ ಸರ್ವಿಸಿಂಗ್ ಎಷ್ಟು ಮುಖ್ಯವೋ ಅದೇ ರೀತಿಯಲ್ಲಿ ನಿಮ್ಮ ದೇಹಕ್ಕೆ, ನಿಮ್ಮ ಈ ಬಾಡಿಗೆ ಕೂಡ ಸರ್ವಿಸಿಂಗ್ನ ಅಗತ್ಯ ಇರುತ್ತೆ. ಈ ಒಂದು Panchakarma ಚಿಕಿತ್ಸೆ ಅನ್ನುವಂಥದ್ದು ನಿಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ, ಇರುವಂತಹ ಆರೋಗ್ಯವನ್ನು ಇನ್ನಷ್ಟು ಚೆನ್ನಾಗಿ ಹೆಚ್ಚಿಸಿಕೊಳ್ಳುವಲ್ಲಿ, ಅಷ್ಟೇ ಅಲ್ಲದೆ ನಿಮ್ಮ ಕಾರ್ಯ ಸಾಮರ್ಥ್ಯ, ನಿಮ್ಮ ಮನೋಬಲ, ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ದೈಹಿಕ ಹಾಗೂ ಮಾನಸಿಕ ಸ್ಥೈರ್ಯದ ಮಿತಿಯನ್ನು ಹೆಚ್ಚಿಸುವಲ್ಲಿ ಈ ಒಂದು Panchakarma ಚಿಕಿತ್ಸೆ ಸಹಾಯ ಮಾಡುತ್ತೆ. Panchakarma ಅಂತ ಅಂದ ತಕ್ಷಣ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ದಯವಿಟ್ಟು Panchakarma ಚಿಕಿತ್ಸೆಯನ್ನು ನಿಮ್ಮ ಮನೆಯಲ್ಲಿ ಇದ್ಕೊಂಡು ಆಸ್ಪತ್ರೆಗೆ ಹೋಗಿ ಬಂದು ಮಾಡ್ತಾ ತೆಗೆದುಕೊಳ್ಬೇಡಿ. ನಿಮ್ಮ ಪಕ್ಕದ ರೋಡಲ್ಲೇ ಆಸ್ಪತ್ರೆ ಇದ್ದರೂ ಸರಿ, ನೀವು ಆಸ್ಪತ್ರೆಯಲ್ಲಿಯೇ ಉಳಿದುಕೊಂಡು ಚಿಕಿತ್ಸೆ ತೆಗೆದುಕೊಳ್ಬೇಕು. ಬಟ್ ಮನೆಗೆ ಬಂದು ಹೋಗಿ ಪಂಚಕರ್ಮವನ್ನು ತೆಗೆದುಕೊಳ್ಬಾರ್ದು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಯಾಕೆ ಅಂತಂದರೆ ಈ ಗಾಡಿಯ ಸರ್ವಿಸಿಂಗ್ ಅಂತ ಆಗ್ತಾ ಇರುವಾಗ ಗಾಡಿ ಅಲ್ಲೇ ಇರಬೇಕು. ನಾವು ಮನೆಗೆ ಬಂದು ನಮ್ಮ ರೂಟೀನ್ ಜವಾಬ್ದಾರಿಗಳನ್ನು ನಿಭಾಯಿಸ್ಕೊಂಡು ಜೊತೆಯಲ್ಲಿ ಪಂಚಕರ್ಮವನ್ನು ತೆಗೆದುಕೊಳ್ತೀವಿ ಅಂತಂದಾಗ ಅಷ್ಟು ಒಳ್ಳೆಯ ಒಂದು ರಿಸಲ್ಟನ್ನು ನಾವು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. Because ನೋಡಿ, ಈಗ ನಾನೊಬ್ಬ ಗೃಹಿಣಿಯಾಗಿ ಮನೆ ಕೆಲಸವನ್ನು ಮಾಡಿಕೊಂಡು ಜವಾಬ್ದಾರಿಯನ್ನು ನಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂತಂದರೆ ಒಂದು ಲೆವೆಲ್ ತನಕ ನಾನು ದಿನ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ, ಇಷ್ಟು ಗಂಟೆಯಿಂದ ಇಷ್ಟು ಗಂಟೆಗೆ ಹೀಗೆ ಹೀಗೆ ಕೆಲಸಗಳು ಅಂತ. Panchakarma ಚಿಕಿತ್ಸೆಗೆ ಹೋಗಾಗೋ ಇಲ್ಲೇ ಹತ್ತಿರ ಇದೆ, ನಾನು ಕೆಲಸ ಎಲ್ಲ ಮುಗಿಸಿಟ್ಟು ಹೋಗಿ ಚಿಕಿತ್ಸೆ ತಗೊಂಡು ಮತ್ತೆ ಬಂದು ಉಳಿದ ಕೆಲಸ ಮಾಡ್ತೀನಿ ಅಂದಾಗ ನೀವು ಪ್ರತಿನಿತ್ಯ ಮಾಡ್ತಾ ಇದ್ದಂತಹ ಜವಾಬ್ದಾರಿಯನ್ನೇ, ಪ್ರತಿನಿತ್ಯ ಮಾಡ್ತಾ ಇದ್ದ ಕೆಲಸವನ್ನೇ ಇನ್ನಷ್ಟು ಹೆಚ್ಚಿನ ಒತ್ತಡದಲ್ಲಿ ಮಾಡ್ತೀರಾ. ಓಹೋ, ಚಿಕಿತ್ಸೆಗೆ ಹೋಗೋದಿದೆ ಅಂತ ಬೆಳಿಗ್ಗೆ ಇನ್ನೂ ಬೇಗ ಎದ್ದು ಇನ್ನಷ್ಟು ಬೇಗ ಬೇಗ ಗಡಿಬಿಡಿಯಲ್ಲಿ ಕೆಲಸ ಮುಗಿಸಿ ಹೋಗ್ತೀರಾ. ಆ್ಯಂಡ್ ಚಿಕಿತ್ಸೆಯಿಂದ ಬಂದ ತಕ್ಷಣ ಓಹೋ ಟ್ರೀಟ್ಮೆಂಟಿಗೆ ಹೋಗಿದ್ದೆ, ಇವತ್ತು ಗಡ್ಬಿಡಿ ಆಗೋಯ್ತು, ಲೇಟ್ ಆಗೋಯ್ತು ಅಂತ ಇನ್ನಷ್ಟು ಒತ್ತಡದಿಂದ ನೀವು ಉಳಿದ ಕೆಲಸವನ್ನು ಮಾಡ್ತಾ ಇರ್ತೀರಾ. ಸೊ ಹೀಗೆ ಮಾಡೋದ್ರಿಂದ ನಿಮ್ಮ ದೈಹಿಕ ಮಾನಸಿಕವಾದಂತಹ ಒಂದು ಒಳ್ಳೆಯ ರೀತಿಯ ಬದಲಾವಣೆಗಿಂತಲೂ ಜಾಸ್ತಿ ಇನ್ನಷ್ಟು ಉದ್ವೇಗ, ಆತಂಕ ಹಾಗೂ ಒತ್ತಡವೇ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ದಯವಿಟ್ಟು ಯಾರ್ಯಾರು Panchakarma ಚಿಕಿತ್ಸೆಯನ್ನು ತೆಗೆದುಕೊಳ್ತಿರ್ತೀರಾ ಅಥವಾ ತೆಗೆದುಕೊಳ್ಳುವ ಯೋಚನೆಯಲ್ಲಿದ್ದೀರಾ, ನನ್ನ ಒಂದು ಪ್ರಾಮಾಣಿಕವಾದಂಥ ಸಲಹೆ ಅಂದರೆ ದಯವಿಟ್ಟು ರಜೆಯನ್ನು ಕಂಪ್ಲೀಟ್ಲಿ ಹಾಕಿ. ವರ್ಕ್ ಫ್ರಮ್ ಹೋಮ್ ಕೂಡ ಬೇಡ. ಶಾಲೆಗೆ ಹೋಗಿದ್ದು ಆಫೀಸಿಗೆ ಹೋಗಿ ಬಂದುಬಿಡ್ತೀನಿ, ಒಂದೆರಡು ಮೀಟಿಂಗ್ ಅಟೆಂಡ್ ಮಾಡ್ತೀನಿ, ಇಂತಹ ಕಮಿಟ್ಮೆಂಟನ್ನು ಇಟ್ಕೊಳ್ಬೇಡಿ. ಮಾಡುವಂತಹ ಕೆಲಸ, ಈಗ ಉದಾಹರಣೆಗೆ ಒಂದು ಇಡೀ ವರ್ಷದಲ್ಲಿ 365 ದಿವಸದಲ್ಲಿ ನೀವು 355 ದಿನ ಕಂಪ್ಲೀಟಾಗಿ ಕೆಲಸಕ್ಕೆ ನಿಮ್ಮನ್ನು ನೀವು ಡೆಡಿಕೇಟ್ ಆಗಿ ಇಡಿ, ನನ್ನ ಏನು ಅಭ್ಯಂತರವೂ ಇಲ್ಲ. ಆದರೆ ಕನಿಷ್ಠ ಒಂದು 10 ದಿನಗಳ ಕಾಲ ನಾವೆಲ್ಲರೂ ಕೂಡ ನಮ್ಮ ದೇಹಕ್ಕಾಗಿ, ನಮ್ಮ ಮನಸ್ಸಿಗಾಗಿ, ನಮ್ಮ ಒಂದು ಈ ದೇಹ, ಆತ್ಮ, ಮನಸ್ಸು, ಇಂದ್ರಿಯಗಳು ಇವುಗಳ ಆರೋಗ್ಯಕ್ಕಾಗಿ ನಾವು ಎತ್ತಿಡಲಿಕ್ಕೇ ಬೇಕು. ಈ 10 ದಿನಗಳನ್ನು ನಾವು ನಮ್ಮ ಆರೋಗ್ಯಕ್ಕಾಗಿ ಕಳೀಲಿಕ್ಕೆ ನಾವು ರೆಡಿ ಇಲ್ಲ ಅಂತಂದರೆ ಆರೋಗ್ಯವನ್ನು ಪಡಿಲಿಕ್ಕೆ ನಮಗೆ ಅರ್ಹತೆಯೇ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ಆರೋಗ್ಯ ಅನ್ನುವಂಥದ್ದು ನಮ್ಮ ಕರ್ತವ್ಯ. ಆರೋಗ್ಯ ಅನ್ನುವಂಥದ್ದು ಇದೊಂದು ರೆಡಿಮೇಡ್ ಡ್ರೆಸ್ ಅಲ್ಲ. ಇದು ನಿಮಗೆ ಯಾರೋ ಬಂದು ಹೀಗೆ ಜಾದು ಅಂತ ಮಾಡಿ ಒಂದಿಷ್ಟು ಔಷಧಿ ಕೊಟ್ಟ ತಕ್ಷಣ ಬರುವಂಥದ್ದಲ್ಲ, ಇಲ್ಲಿ ನಿಮ್ಮ ಪ್ರಯತ್ನ ಕೂಡ ಬೇಕು. ಆರೋಗ್ಯ ಅನ್ನುವಂಥದ್ದು ಕಸ್ಟಮ್ ಮೇಡ್, ಅಂದರೆ Ayurveda ಅನ್ನುವಂಥದ್ದು ಹ್ಯಾಂಡ್ ಮೇಡ್. ನಿಮ್ಮ ದೇಹಕ್ಕೆ, ನಿಮ್ಮ ದಿನಚರಿಗೆ, ನಿಮ್ಮ ಒತ್ತಡಕ್ಕೆ, ನಿಮ್ಮ ಜವಾಬ್ದಾರಿಗಳಿಗೆ, ನೀವಿರುವಂಥ ವಯಸ್ಸಿಗೆ, ನಿಮಗಿರುವಂಥ ಜೆನೆಟಿಕ್ಸ್ಗಳಿಗೆ, ನಿಮ್ಮ ಆಹಾರ ಪದ್ಧತಿಗೆ, ನಿಮಗಿರುವ ಮಾನಸಿಕ ಒತ್ತಡಗಳಿಗೆ ನೀವೇ ಸ್ವತಃ ಕಂಡುಕೊಳ್ಳಬೇಕಾದಂತಹ ಈ ಒಂದು ಆರೋಗ್ಯವನ್ನು ನಿಮಗೋಸ್ಕರವೇ ರೆಡಿ ಮಾಡಬೇಕು. ಯಾವುದೋ ಒಂದು ರೆಡಿಮೇಡ್ ಒಂದು ಮ್ಯಾಜಿಕ್ ಪಿಲ್ ಅನ್ನುವಂಥದ್ದು ನಿಮಗೆ ಆರೋಗ್ಯವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾವುದೋ ಒಂದು ಮ್ಯಾಜಿಕ್ ಜ್ಯೂಸ್ ಬಂದುಬಿಟ್ಟು ಇದನ್ನು ಕುಡಿದ್ಬಿಟ್ರೆ ನಾನು ಎಷ್ಟೇ ಒತ್ತಡದಲ್ಲಿರಲಿ, ಎಷ್ಟೊತ್ತಿಗೆ ಊಟ ಮಾಡಲಿ, ಏನು ಬೇಕಾದ್ರೂ ತಿನ್ನಲಿ, ಎಲ್ಲಿ ಬೇಕಾದರೂ ಹೋಗಲಿ, ಎಷ್ಟೊತ್ತಿಗೆ ಬೇಕಾದ್ರೂ ನಿದ್ದೆ ಮಾಡಲಿ, ನನ್ನ ಆರೋಗ್ಯ ಚೆನ್ನಾಗಾಗ್ಬಿಡತ್ತೆ ಅನ್ನುವಂಥ ಭ್ರಮೆಯಲ್ಲಿ ನೀವಿದ್ದರೆ ನಿಮ್ಮಂತಹ ಮೂರ್ಖರು ಮತ್ಯಾರೂ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಆರೋಗ್ಯ ಅನ್ನುವಂಥದ್ದು ರೆಡಿಮೇಡ್ ಅಲ್ವೇ ಅಲ್ಲ. ಆರೋಗ್ಯ ಅನ್ನುವಂಥದ್ದು ಹ್ಯಾಂಡ್ ಮೇಡ್, ಇದು ಕಸ್ಟಮ್ ಮೇಡ್. ನಿಮ್ಮ ದೇಹಕ್ಕೆ, ನಿಮ್ಮ ಆರೋಗ್ಯಕ್ಕೆ, ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ಆ ಆರೋಗ್ಯವನ್ನು ನಾವು ಉತ್ಪತ್ತಿ ಮಾಡಿಕೊಳ್ಳಬೇಕೇ ಹೊರತು ರೆಡಿಮೇಡ್ ಆಗಿ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನೀವು ಪ್ರಯತ್ನ ಮಾಡಲೇಬೇಕು. ಪ್ರಯತ್ನ ಇಲ್ಲದೆ ಏನೂ ಕೂಡ ನಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಪ್ರಯತ್ನವನ್ನು ನೀವು ಮಾಡಬೇಕು. ಕನಿಷ್ಠ 365 ದಿನದಲ್ಲಿ 10 ದಿನ ನಮ್ಮ ಆರೋಗ್ಯಕ್ಕಾಗಿ ನಾವು ತೆಗೆದಿಡೋಕ್ಕೆ ರೆಡಿ ಇಲ್ಲ ಅಂತಂದರೆ ನಾವು ಆರೋಗ್ಯವನ್ನು ಬಯಸೋದಕ್ಕೆ ನಮಗೆ ಅರ್ಹತೆಯೇ ಇಲ್ಲ. ಆರೋಗ್ಯ ಬಯಸ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ನಿಮ್ಮ ಆಹಾರದಲ್ಲಿ, ಜೀವನ ಶೈಲಿಯಲ್ಲಿ, ವ್ಯಾಯಾಮದಲ್ಲಿ ಒಂದು ಬೇಸಿಕ್, ಒಂದು ಮೂಲಭೂತವಾದಂತಹ ಶಿಸ್ತನ್ನು ನೀವು ಅಳವಡಿಸ್ಕೊಳ್ಳಿಕ್ಕೆ ಒಪ್ಪಲೇಬೇಕು. ಅದರ ಜೊತೆಯಲ್ಲಿ ವರ್ಷದಲ್ಲಿ 10 ದಿನವಾದರೂ ನಿಮ್ಮ ಆರೋಗ್ಯಕ್ಕಾಗಿ ನೀವು ಮೀಸಲಿಡಬೇಕು. ಆಗ ಮಾತ್ರ ಸಂಪೂರ್ಣವಾದಂತಹ ಸಾರ್ವತೋಮುಖವಾದಂತಹ ಒಂದು ಆರೋಗ್ಯವನ್ನು ನೀವು ಪಡ್ಕೊಳ್ಳಿಕ್ಕೆ ಸಾಧ್ಯ. Ayurveda ಅದಕ್ಕಾಗಿ ಹೇಳುತ್ತೆ, ಸ್ವಸ್ಥ ಅಂದರೆ ಏನು, ಆರೋಗ್ಯ ಅಂತಂದರೆ ಏನು. ನಮ್ಮ ಆರೋಗ್ಯ ಅನ್ನುವಂಥದ್ದು ಕೇವಲ ದೇಹದ ರಿಪೋರ್ಟ್ಸ್ಗಳಿಗೆ ಸಂಬಂಧಪಟ್ಟಿದ್ದಲ್ಲ. ನಮ್ಮ ಈ ಆರೋಗ್ಯ ಅನ್ನುವಂಥದ್ದು ಪ್ರಸನ್ನ ಆತ್ಮ ಇಂದ್ರಿಯ ಮನಃ. ನೋಡಿ, ಸಮದೋಷ ಸಮಾಗ್ನಿಶ್ಚ ಸಮಧಾತು ಮಲಕ್ರಿಯ, ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯಭಿಧೀಯತೆ. ನಮ್ಮ ದೇಹದಲ್ಲಿ ದೋಷಗಳು ಸಮಸ್ಥಿತಿಯಲ್ಲಿರಬೇಕು, ಧಾತುಗಳು ಸಮಸ್ಥಿತಿಯಲ್ಲಿರಬೇಕು, ಎಲ್ಲ ರೀತಿಯ ಮಲ ವಿಸರ್ಜನೆ ಸರಿಯಾದ ರೀತಿಯಲ್ಲಿ ಆಗ್ತಾ ಇರಬೇಕು. ಅದರ ಜೊತೆಯಲ್ಲಿ ನಮ್ಮ ಇಂದ್ರಿಯಗಳು, ನಮ್ಮ ಆತ್ಮ, ನಮ್ಮ ಮನಸ್ಸು, ನಮ್ಮ ದೇಹ ಇದೆಲ್ಲವೂ ಕೂಡ ಸಮಸ್ಥಿತಿಯಲ್ಲಿ ಪ್ರಸನ್ನವಾಗಿದ್ದರೆ ಮಾತ್ರ ನಮ್ಮನ್ನು ನಾವು ಆರೋಗ್ಯವಂತ ವ್ಯಕ್ತಿ ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಇವತ್ತಿನ ದಿನ ನಿಮಗೆ Ayurveda ಅನ್ನೋದು ನಿಜಕ್ಕೂ ಇರೋದು ಯಾಕೆ, ಯಾರಿಗೋಸ್ಕರ ಇರುವಂಥದ್ದು, ಪಂಚಕರ್ಮವನ್ನು ಕೇವಲ ರೋಗಿಗಳು ಮಾತ್ರ ತೆಗೆದುಕೊಳ್ಬೇಕಾ, ಆರೋಗ್ಯವಂತರು ತಗೊಳ್ಬಾರ್ದಾ ಅನ್ನುವಂಥ ಪ್ರಶ್ನೆಗೆ ನನ್ನ ಉತ್ತರ ನೋಡಿ ವೀಕ್ಷಕರೇ, ನೀವೇನಾದರೂ ಇವತ್ತು ಆರೋಗ್ಯದಿಂದ ಇದ್ದೀರಾ, ನೀವು ನಿಮ್ಮ ಶ್ವಾಸಕೋಶ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ, ಉಸಿರಾಡ್ತಾ ಇದ್ದೀರಾ, ನಿಮ್ಮ ಹೃದಯ ಚೆನ್ನಾಗಿ ರಕ್ತ ಸಂಚಾರಕ್ಕೆ ಅನುಕೂಲವನ್ನು ಮಾಡ್ಕೊಳ್ತಾ ಇದೆ, ಕರೆಕ್ಟಾಗಿ ಬಡ್ಕೊಳ್ತಾ ಇದೆ, ಹೈ ಬ್ಲಡ್ ಪ್ರೆಷರಿಂದ ಇವತ್ತು ನೀವು ಬಳಲ್ತಾ ಇಲ್ಲ, ನಿಮ್ಮ ಪ್ಯಾಂಕ್ರಿಯಾಸ್ ಗ್ರಂಥಿಯಲ್ಲಿ ಇನ್ಸುಲಿನ್ ಸರಿಯಾಗಿ ಉತ್ಪತ್ತಿ ಆಗ್ತಾ ಇದೆ, ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತಾ ಇದೆ, ನರಗಳು ಚೆನ್ನಾಗಿ ತಮ್ಮ ಕಾರ್ಯ ಸಾಮರ್ಥ್ಯವನ್ನು ಮೇಂಟೈನ್ ಮಾಡಿಕೊಂಡು ಹೋಗ್ತಾ ಇದೆ, ನಿಮ್ಮ ದಿನನಿತ್ಯದ ಎಲ್ಲ ಚಟುವಟಿಕೆಗಳು ಯಾವುದೇ ಸಮಸ್ಯೆ ಇಲ್ಲದೆ ನಡೀತಾ ಇದೆ ಅಂದರೆ this is the right time, ಇದು ಸರಿಯಾದ ಸಮಯ ಪಂಚಕರ್ಮವನ್ನು ತೆಗೆದುಕೊಳ್ಳಿಕ್ಕೆ. ರಾದರ್ ದನ್ ಇನ್ನೊಂದು ದಿನ ಏನೋ ಡಯಾಗ್ನೋಸಿಸ್ ಬರಲಿ, ನರಗಳ ಸಂಬಂಧಿ ಸಮಸ್ಯೆ ಬಂದ ಮೇಲೋ, ಇನ್ಸುಲಿನ್ ಪ್ರೊಡಕ್ಷನ್ ಆಚೆ ಈಚೆಯಾಗಿ ಡಯಾಬಿಟಿಸ್ ಅಂತ ಡಯಾಗ್ನೋಸಿಸ್ ಆದಮೇಲೋ, ಹೈ ಬ್ಲಡ್ ಪ್ರೆಷರ್ ಇದೆ ಅಂತ ಹೇಳಿ ನಾನು ಹೃದ್ರೋಗಿ ಅಂತಾನೋ ಅಥವಾ BPಯ ಪೇಷಂಟ್ ನಾನು ಆಗಿದ್ದೀನಿ ಅಂತ ನನ್ನ ಡಯಾಗ್ನೋಸಿಸ್ ಆಗೋ ತನಕ ನಾವು ಕಾಯ್ತೀವಿ ಅಂತಂದರೆ ನಮ್ಮಂಥ ಮೂರ್ಖರು ಇನ್ಯಾರು ಇರಲಿಕ್ಕೆ ಸಾಧ್ಯ? ಸೊ ರೋಗ ಬರುವ ತನಕ ನೀವು ಕಾಯುವ ಅಗತ್ಯ ಇಲ್ಲ. ರೋಗ ಬರುವ ಮೊದಲೇ Ayurveda ಹಾಗೂ ಪಂಚಕರ್ಮದ ಒಂದು ಬಳಕೆಯನ್ನು ಮಾಡಿಕೊಂಡು ಅವುಗಳ ಸಹಾಯದಿಂದ ನಾವು ನಮ್ಮ ಆರೋಗ್ಯವನ್ನು ಸರಿಪಡಿಸ್ಕೊಳ್ಬೇಕು. ಯಾಕಂತಂದರೆ ಆರೋಗ್ಯವಾಗಿದ್ದೀನಿ, ಯಾಕೆ 10 ದಿನ ಸ್ಪೆಂಡ್ ಮಾಡಬೇಕು, ಯಾಕೆ ಇಷ್ಟೊಂದು ಹಣ ಖರ್ಚು ಮಾಡಬೇಕು ಅಂತ ನಿಮಗೆ ಅನಿಸ್ಬೋದು. ಆದರೆ ನಾನು ಇದೇ ಪ್ರಶ್ನೆಯನ್ನು ನಿಮಗೆ ಕೇಳೋದೇನಂತಂದರೆ, ಆರೋಗ್ಯವನ್ನು ಕಳ್ಕೊಂಡ್ಮೇಲೆ ಆ ರೋಗದ ನೋವನ್ನು ಅನುಭವಿಸ್ತಾ ಜೊತೆಗೆ ಆವಾಗಲೂ ನೀವು ಸಮಯವನ್ನು ಸ್ಪೆಂಡ್ ಮಾಡಲೇಬೇಕು, ಆವಾಗಲೂ ಕೂಡ ನೀವು ಹಣವನ್ನು ಖರ್ಚು ಮಾಡಲೇಬೇಕು. ಸೊ ರೋಗವನ್ನು ಅನುಭವಿಸ್ತಾ ಹಣವನ್ನು ಹಾಗೂ ಸಮಯವನ್ನು ಸ್ಪೆಂಡ್ ಮಾಡ್ತೀರೋ ಅಥವಾ ರೋಗ ಬರುವ ಮೊದಲೇ ನಾನು ಆರಾಮಾಗಿದ್ದೀನಿ, ನನ್ನ ಹೆಲ್ತ್ ಹೀಗೆ ಮೇಂಟೈನ್ ಮಾಡಲಿಕ್ಕೆ ಅಂತ ನೀವು ಸಮಯ ಹಾಗೂ ಹಣವನ್ನು ಸ್ಪೆಂಡ್ ಮಾಡ್ತೀರೋ, ಇದು ನಿಮ್ಮ ನಿಮ್ಮ ಯೋಚನೆಗೆ ಬಿಟ್ಟಿದ್ದು ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಕೊಟ್ಟಂಥ ಮಾಹಿತಿ ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರ ಜೊತೆಯಲ್ಲಿ ಈ ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಮ್ಮ ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿದರೆ ನಾನು ಮುಂದೆ ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಕೂಡ ನಿಮಗೆ ಲಭ್ಯ ಇರುತ್ತೆ. ಇನ್ನಷ್ಟು ಹೆಚ್ಚಿನ ಆರೋಗ್ಯ ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.